ಅಲ್ಲ, ಯಾವ್ದು ಇಷ್ಟ ಆಯ್ತು ನಿಮಗೆ? ಲಾಸ್ಟ್ ಟೈಮ್ ಮಾಡಿದ್ದ, ಈ ಸಲ ಮಾಡಿದ್ದ? ಇವಾಗ ಇಲ್ಲಿ ನೋಡ್ಬೋದು, ಇದೆಲ್ಲ ಕಟ್ ಮಾಡಿ ಆಯಿತು. ಸೊ ಈ ಡಸ್ಟಿಂಗ್ ಟೂಲ್ ಏನಿದೆ ನೋಡಿ, ಹೀಗೆ ಹ್ಯಾಂಗ್ ಮಾಡಿ ಕೂಡ ಇಡ್ಬೋದು. Friends, welcome back to the channel. ಹೇಗಿದ್ದಾರೆ ಎಲ್ಲರೂ? ಏನಿಲ್ವಾ ಹೇಳಲಿಕ್ಕೆ? ಸೊ ಲಾಸ್ಟ್ ಟೈಮ್ ಒಂದು video ಮಾಡಿದ್ವಿ ಡಸ್ಟಿಂಗ್ ಟೂಲ್ ಬಗ್ಗೆ, ಅದೊಂದು ಶಾಪಿಂಗ್ ಬ್ಯಾಗ್ ಬಳಸಿ. ಇವತ್ತು ಒಂದು ಹಳೆಯ ಬನಿಯನ್ ಟೀ ಶರ್ಟನ್ನು ಬಳಸಿ ಒಂದು ಡಸ್ಟಿಂಗ್ ಟೂಲ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ.
ಒಂದು ಹಳೆ ಬನಿಯನ್,
ಅದಕ್ಕೋಸ್ಕರ ನೋಡಿ, ಇದನ್ನು ತೋರಿಸಿ ಅಮ್ಮ.
ಇದು ಸ್ಮೂತು,
ನೋಡಿ, smooth soft material, old T-shirt, colour fade ಆಗಿದೆ ಆಯಿತಾ. ಸೊ ಅಲ್ಲಿ ಅಲ್ಲಿ ಹೋಲ್ಸ್ ಕೂಡ ಬಿದ್ದಿದೆ. ಸೊ ಅದಕ್ಕೋಸ್ಕರ ಇದರಲ್ಲಿ ಒಂದು ಡಸ್ಟಿಂಗ್ ಟೂಲ್ ಮಾಡುವ ಅಂತ ಅಂದ್ಕೊಂಡಿದ್ದೀವಿ. So let's get started with today's video.
ಇದರಿಂದ ಮಾಡಿದರೆ ಶೋಕೇಜದು ಎಲ್ಲ ಮಾಡಲಿ, ಕ್ಲೀನ್ ಮಾಡಲಿಕ್ಕೆಲ್ಲ.
ಹೌದು, ಲಾಸ್ಟ್ ಟೈಮ್ ಏನು ಮಾಡಿದ್ವಿ ಅದು ಶಾಪಿಂಗ್ ಬ್ಯಾಗ್, ಅದು ಮಟೀರಿಯಲ್ ಅಷ್ಟು ಸಾಫ್ಟ್ ಆಗಿರಲ್ಲ. ನಿಮಗೆ ಈ ವಿಂಡೋ ಡೋರ್ ಆಗಿರ್ಬೋದು ಅಥವಾ ಫ್ಯಾನ್ ಇದೆ, ಅದರದ್ದೆಲ್ಲ ಡಸ್ಟ್ ಮಾಡ್ಬೋದು.
ಫ್ಯಾನ್
ಈ ಶೋಕೇಸ್ ಇದೆಲ್ಲ ಮೇಲೆ ಡಸ್ಟ್ ಎಲ್ಲ ಏನಿರುತ್ತೆ, ಅಥವಾ ಗ್ಲಾಸ್ ಮೇಲೆ ಕ್ಲೀನ್ ಮಾಡಬೇಕಿದ್ರೆ ಫ್ರೇಮ್ಸ್ ಎಲ್ಲ ಇರುತ್ತೆ, ಆ ಟೈಮಲ್ಲಿ ನಿಮಗೆ ಇದನ್ನು ಬಳಸ್ಬೋದು. ಯಾಕೆಂದರೆ ಇದು ಸಾಫ್ಟ್ ಆಗಿರುತ್ತೆ, ಯಾವುದೇ ಮಟೀರಿಯಲಿಗೆ ಯಾವುದೇ ಹಾನಿ ಆಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ಮಾಡುವ ಅಂತ ಅಂದ್ಕೊಂಡಿದ್ದೀವಿ. ಸ್ಟಾರ್ಟ್ ಮಾಡುವ ಅಲ್ಲ?
ಆಯಿತು.
ಸೊ ನೀವು ಇವಾಗ ಈ ಟೀ ಶರ್ಟನ್ನು ನೋಡ್ಬೋದು. ನನಗೆ ಇಲ್ಲಿಂದ ಇಲ್ಲಿ ತನಕ ಸಾಕು, ಈ ಸ್ಲೀವ್ಸ್ ಪಾರ್ಟ್, ನೆಕ್ ಪಾರ್ಟ್ ಬೇಡ, ಅದಕ್ಕೆ ನಾನು ಕಟ್ ಮಾಡ್ತಿದ್ದೇನೆ ಅದನ್ನು ಆಯಿತಾ. ಇದು ಬೇಡ ಇಷ್ಟು. ಸೊ ಅದನ್ನು ಸಪ್ರೇಟ್ ಮಾಡುವ, ಅದು ಕಿಚನ್ ಕ್ಲಾತ್ ಆಗಿ ಮತ್ತೆ ಅಮ್ಮ ಯೂಸ್ ಮಾಡ್ತಾರೆ ಅದು ಅಲ್ವಾ. ನಾವು ಬನ್ಶಿರಿ ಅಂತ ಹೇಳ್ತೇವೆ ಇದಕ್ಕೆ, ಓಕೆ, ಬನ್ಶಿರಿ ಅಂತ ಹೇಳ್ತೇವೆ ಕೊಂಕಣಿಯಲ್ಲಿ.
ಬಣ್ಣದ ಸೀರೆ, ಬಣ್ಣದ ಸೀರೆ ಕಿಚನಲ್ಲಿ ಯೂಸ್ ಮಾಡೋ ಬನ್ಶಿರೆ.
ಸೊ ಇದು ಬೇಡ ನಮಗೆ, ಇಷ್ಟು ಪಾರ್ಟ್ ಸಾಕೀಗ. ಇಲ್ಲಿ ಈಗ ಕಟ್ ಮಾಡಿ ಆಯಿತು. ಇಲ್ಲಿ ಇದು ಸ್ವಲ್ಪ ಸ್ಟಿಚ್ ಹಾಕಿದ್ದು ಸ್ವಲ್ಪ ನೋಡಿ ಹಾರ್ಡ್ ಬರುತ್ತಲ್ಲ, ಅದು ಬೇಡ, ಅದಕ್ಕೆ ನಾನು ಆ ಪಟ್ಟಿಯನ್ನು ಕಟ್ ಮಾಡ್ತಿದ್ದೇನೆ. ಓಕೆ ನೋಡಿ, ಇದಾಯಿತು. ಇದು ಬೇಡ, ಇದು ಇದನ್ನೀಗ ಸೆಟ್ ಮಾಡಿ ಅಷ್ಟು ಗ್ಯಾಪ್ ಬಿಡಬೇಕು, 1 ಸೆಂಟಿಮೀಟರ್ ಅಷ್ಟು ಗ್ಯಾಪ್ ಬಿಟ್ಟು ನೋಡಿ, ಇಷ್ಟು ಸಾಕು ಗ್ಯಾಪ್ ಇಲ್ಲಿ. ಇಲ್ಲ ಸಾಕಲ್ಲ ಇಲ್ಲಿಗೆ ನೋಡಿ, ಇಲ್ಲಿಗೆ ಸ್ಟಾಪ್ ಆಯಿತಾ ಅಷ್ಟೇ. ಇದನ್ನು ಉದ್ದಕ್ಕೀಗ ಇದನ್ನೀಗ ಕಟ್ ಮಾಡುವ ಇಲ್ಲಿ.
ನೋಡಿ, ಹೀಗೆ ಕಟ್ ಮಾಡ್ತಾ ಬರಬೇಕು. ನೀವು ಇವಾಗ ಇಲ್ಲಿ ನೋಡ್ಬೋದು, ಇದೆಲ್ಲ ಕಟ್ ಮಾಡಿ ಆಯಿತು. ನೆಕ್ಸ್ಟಿಗೆ ಏನು ಮಾಡಬೇಕಂದ್ರೆ ಇದಕ್ಕೆ ಈಗ ಪೈಪನ್ನು ಹಾಕ್ಲಿಕ್ಕೆ ಉಂಟು. ಪೈಪ್ ಹಾಕುವಾಗ ನೋಡಿ ಇಲ್ಲಿ ಹೋಲ್ ಮಾಡಿದ್ದೇನೆ. ಇದು ಯಾಕೆ ಅಂದರೆ ಮತ್ತೆ ಇದರ ಒಳಗೆ ರೋಪನ್ನು ಹಾಕಿ ಎಲ್ಲಾದರೂ ನಿಮಗೆ ಹ್ಯಾಂಗ್ ಮಾಡಿ ಇಡುವುದಾದರೆ ಇಡ್ಬೋದು, ಅದಕ್ಕೋಸ್ಕರ. ಸೊ ಒಪೋಸಿಟ್ ಈ ಸೈಡಲ್ಲಿ ನಾನು ಇದನ್ನು ಫಿಕ್ಸ್ ಮಾಡ್ತೇನೆ. ಈಗ ನಾವು ಗ್ಯಾಪ್ ಬಿಟ್ಟಿದ್ದೇವಲ್ಲ ನೋಡಿ, ಎರಡು ಕ್ಲಾತಿನ ಒಳಗೆ ಇದನ್ನು ಹಾಕಿ ಇಲ್ಲಿ ಸ್ವಲ್ಪ ಟೈಟಾಗಿ ಇಟ್ಕೊಂಡು ನೋಡಿ, ಟೈಟಾಗಿ ಇಟ್ಕೊಂಡು ರೋಲ್ ಮಾಡ್ತಾ ಬರಬೇಕು ನೋಡಿ. ಈ ದಪ್ಪ ಹಗ್ಗ ಏನಿದೆ ನೋಡಿ, ಇದರಲ್ಲಿ ಈಗ ಕಟ್ಟಬೇಕು ನೋಡಿ. ಹೀಗೆ ಟೈಟ್ ಹಗ್ಗದಲ್ಲಿ ಕಟ್ಟಬೇಕು ಇದನ್ನು. ಇದು ಹಗ್ಗ ಸ್ವಲ್ಪ ಗಟ್ಟಿ ಇದ್ದು ದಾರ ನಾನು ತಗೊಂಡಿದ್ದೇನೆ, ಸಪೂರ ದಾರ ತಗೊಳ್ಬೇಡಿ, ಅದು ಗಟ್ಟಿ ಬರುವುದಿಲ್ಲ. ಇದು ನೋಡಿ ಟೈಟಾಗಿ ಕಟ್ಟಬೇಕು, ಎಕ್ಸ್ಟ್ರಾ ಥ್ರೆಡ್ ಇರಲಿ ಹೀಗೆ. ನೆಕ್ಸ್ಟ್ ಇನ್ನೊಂದು ಒಂದು ಮೂರು ಕಡೆ ನಾನು ಗಂಟಾಕ್ತೀನಿ ಹಾಗೇನೆ ನೋಡಿ. ನೆಕ್ಸ್ಟ್ ಇಲ್ಲಿ ಸೆಂಟ್ರಲ್ಲಿ ಒಂದು, ಇಲ್ಲಿ ಒಂದು ಗಂಟಾಕಿ ನೋಡಿ ಹೀಗೆ. ಓಕೆ, ಈಗ ಲಾಸ್ಟ್ ಇನ್ನೊಂದು ಸ್ವಲ್ಪ ಸ್ವಲ್ಪ ಉದ್ದ ಬಿಟ್ಟು ಇಲ್ಲಿ ಹೀಗೆ ನೋಡಿ, ಎಕ್ಸ್ಟ್ರಾ ಇದ್ದದನ್ನು ತಿರುಗಿಸಿ ಅಮ್ಮಗೆ ನೋಡಿ, ಇಷ್ಟು ಉದ್ದ ಉಂಟಲ್ಲ, ಇದನ್ನು ಇಷ್ಟು ಬಿಟ್ಟರೆ ಸಾಕು. ಉಳಿದನ್ನು ಕಟ್ ಮಾಡುವ. ಓಕೆ,
ಈಗ ಹೀಗೆ ಇಟ್ಟು ಗಮ್ ಟೇಪ್.
ಸೊ ಆಲ್ಮೋಸ್ಟ್ ರೆಡಿ ಆಯಿತು. ಇದಕ್ಕೀಗ ಫಿನಿಶಿಂಗ್ ಅಂತ ನಾನು ಗಮ್ ಟೇಪನ್ನು ಬಳಸ್ತಿದ್ದೇನೆ ಅಷ್ಟೇ, ಬೇರೆ ಏನಿಲ್ಲ, ಸ್ವಲ್ಪ ನೀಟ್ ಕಾಣಲಿ ಅಂತ ಅಷ್ಟೇ. ಈಗ ಏನು ಮಾಡ್ತೀನಿ ಅಂದರೆ ನಾನು ಇಲ್ಲಿಂದ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಅಲ್ಲ ನೀವು ಹೀಗೆ ಇಟ್ಕೊಳ್ಳಿ, ಇಲ್ಲಿಂದ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಇಲ್ಲಿ ಫಸ್ಟ್ ಒಂದು ಸರ್ಕಲ್ ತೆಗೆದು ಹೀಗೆ ಕೆಳಗೆ ಕೆಳಗೆ ಗಮ್ ಟೇಪಲ್ಲಿ ಸುತ್ತಿ ಬರಬೇಕು. ಈ ಫಿನಿಶಿಂಗ್ ತುಂಬ ಇಂಪಾರ್ಟೆಂಟ್, ಯಾಕೆಂದರೆ ನೀಟ್ನೆಸ್ ಬರೋದೇ ಇಲ್ಲಿಂದ. ನೋಡಿ ಕಾಣಿಸ್ತಾ ಉಂಟಲ್ಲ, ಈ ದಾರ ಕವರ್ ಆದರೆ ಆಯ್ತು ಅಷ್ಟೇ. ದಾರ ಕವರ್ ಆದರೆ ನೋಡಿ, ದಾರ ಕವರ್ ಆಯ್ತಲ್ಲ. ಈಗ ಸ್ವಲ್ಪ ಟರ್ನ್ ಮಾಡಿ ಇಲ್ಲಿ ಸ್ಟಾಪ್ ಮಾಡುವ.
ನೋಡಿ, ರೆಡಿ ಆಯಿತು. ಇದೀಗ ನಮ್ಮ ಟೂಲ್ ರೆಡಿ ಆಯಿತು. ಹೇಗುಂಟು? ಯಾವ್ದು ಇಷ್ಟ ಆಯ್ತು ನಿಮಗೆ? ಲಾಸ್ಟ್ ಟೈಮ್ ಮಾಡಿದ್ದ, ಈ ಸಲ ಮಾಡಿದ್ದ, ಕ್ಲಾತ್ ಇದ್ದ, ಶಾಪಿಂಗ್ ಬ್ಯಾಗ್ ಇದ್ದ ಅಂತ ನಮ್ಗೆ ತಿಳಿಸಿ. ಈಗ ಡಸ್ಟಿಂಗ್ ಮಾಡುವ ಅಲ್ಲ ಸ್ವಲ್ಪ.
ಹೌದು, ಇದಕ್ಕೊಂದು ಹಗ್ಗ ಹಾಕುವ.
ಇದಕ್ಕೊಂದು ನೋಡಿ, ಇದು ನಿಮ್ಗೆ ಎಲ್ಲಿಯಾದ್ರೂ ಈಗ ನೋಡಿ ಹ್ಯಾಂಗ್ ಮಾಡ್ಲಿಕ್ಕಿದ್ರೆ ಈ ಥರ ಒಂದು ರೋಪನ್ನು ಬಳಸಿ ನೋಡಿ. ಹೋಲ್, ಅದೇ ಇಲ್ಲಿ ಒಂದು ಹೋಲ್ ಮಾಡಿದ್ದೇನೆ. ಅದನ್ನೇನು ಮಾಡಬೇಕಂದ್ರೆ ನೋಡಿ, ರೋಪ್ ಇಷ್ಟು ಸಾಕಲ್ಲ, ಇಷ್ಟು ಸಾಕು.
ಸಾಕು.
ಎಕ್ಸ್ಟ್ರಾ ಇದ್ದದನ್ನು ನಾನು ಕಟ್ ಮಾಡ್ತಿದ್ದೇನೆ. ಕಟ್ ಮಾಡಿ ಇಲ್ಲಿಗ ಗಂಟು ಹಾಕ್ಬೇಕು. ನೋಡಿ, ಇದು ಟೈಟ್ ಆಯ್ತಲ್ಲ, ಮತ್ತೆ ಇದನ್ನು ಎಳೆದು ಇದರ ಒಳಗೆ ಹಾಕಬೇಕು. ಹಗ್ಗ ಹಾಕಿ ಏನು ಗಂಟು ಹಾಕಿದ್ದೆ ಅದು ಇದರ ಒಳಗುಂಟು ನೋಡಿ, ಇದರ ಒಳಗುಂಟು. ಸೊ ಹೀಗೆ ಎಲ್ಲಿಯಾದರೂ ಹ್ಯಾಂಗ್ ಮಾಡಲಿಕ್ಕೆ ಹ್ಯಾಂಗ್ ಮಾಡಿ ಕೂಡ ಇಡ್ಬೋದು. ಸೊ ನಮ್ಮ ಟೂಲ್ ರೆಡಿ. ಈಗ ಸ್ವಲ್ಪ ಡಸ್ಟಿಂಗ್ ಮಾಡಿ ತೋರಿಸುವ ಅಲ್ಲ?
ಸ್ವಲ್ಪ ಧೂಳು ತೆಗೆಯುವ ಈಗ.
ಹೌದು, ಬನ್ನಿ. ಸೊ ಇಲ್ಲಿ ನೋಡಿ, ಗ್ಲಾಸ್ ಫ್ರೇಮ್ಸ್ ಎಲ್ಲ ಇದ್ದರೆ ಹೀಗೆ ನೋಡಿ, ಇದರ ಧೂಳು ತೆಗಿಬೋದು ಹೀಗೆ ನೋಡಿ. ಇದು ಸಾಫ್ಟ್ ಅಲ್ವಾ ನೋಡಿ, ಏನಾಗೋದಿಲ್ಲ, ಧೂಳು ಹೋಗ್ತದೆ ಹೀಗೆ. ಸೊ ಈ ಡಸ್ಟಿಂಗ್ ಟೂಲ್ ಏನಿದೆ ನೋಡಿ, ಹೀಗೆ ಹ್ಯಾಂಗ್ ಮಾಡಿ ಕೂಡ ಇಡ್ಬೋದು ನೀವು. ಅದಕ್ಕೋಸ್ಕರ ಈ ರೋಪನ್ನು ನಾನು ಹಾಕಿದ್ದು ನೋಡಿ, ಎಲ್ಲಿಯಾದರೂ ಇಡುವುದಾದರೆ ಹೀಗೆ ಹ್ಯಾಂಗ್ ಮಾಡಿಡ್ಬೋದು. ಅದಕ್ಕೆ ಇಲ್ಲಿ ನೋಡಿ ಎರಡು ಹೋಲ್ ಮಾಡಿದ್ದು ಅದು ಅದಕ್ಕೋಸ್ಕರ. ಸೊ ಹೋಪ್ ನಿಮಗೆ ಈ video ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. video ಇಷ್ಟ ಆದರೆ like, share and subscribe. ಮತ್ತೆ ಸಿಗೋಣ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಂಟೆಂಟ್ಗಳ ಜೊತೆಗೆ. ಅಲ್ಲಿ ತನಕ subscribe ಮಾಡೋದನ್ನು ಮರಿಬೇಡಿ. ಸೇಫ್ ಆಗಿರಿ. Bye bye.